ಆತ್ಮೀಯ ಬಂಧುಗಳೇ, ಒಂದು ಪುಟ್ಟ ಕಥೆ ಏನಂದರೆ ಬೆವರಿನ ಮಹಿಮೆ. ಬಹಳ ಜನ ಈಗ ತುಂಬ ವರ್ಕೋಹಾಲಿಕ್ ಅನ್ನೋ ರೀತಿಯಲ್ಲಿರ್ತಕ್ಕಂಥ ಜನರನ್ನು ನೋಡಿದಾಗ ಏನು ಬರೀ ದುಡಿ ದುಡಿ ಅಂತಿರ್ತಾನೆ ಅಂತ ಅಂತಿರ್ತಾರೆ. ಆದರೆ ದುಡಿಯೋದ್ರಲ್ಲಿರ್ತಕ್ಕಂಥ ಒಂದು ಆನಂದ ಮತ್ತು ಅದು ಮುಂದೆ ಜೀವನಕ್ಕೆ ಆಗುವಂಥ ಪ್ರಯೋಜನ ಅವ್ರಿಗೆ ಗೊತ್ತಿರೋದಿಲ್ಲ. ಒಂದು ಗುಬ್ಬಿ ಅದು ಎಲ್ಲ ಕಡೆಯಿಂದ ಈ ಸಣ್ಣ ಸಣ್ಣ ಕಡ್ಡಿಗಳನ್ನು ತರೋದು, ಗೂಡು ಕಟ್ಟೋದು, ಹೀಗೆಲ್ಲ ಅದನ್ನೇ ಮಾಡ್ತಾ ಇತ್ತಂತೆ. ಅದನ್ನು ನೋಡಿ ಕಾಗೆ ಹೇಳ್ತಂತೆ, ಮೂರ್ಖ, ನೀನು ದಿನವಿಡೀ ಹುಲ್ಲು ಕಡ್ಡಿಗಳನ್ನು ಒಟ್ಟು ಮಾಡೋದರಲ್ಲೇ ತೊಡಗಿರ್ತೀಯ, ನಿನ್ನದು ವಿಚಿತ್ರ ಜೀವನ, ಯಾವ ಸುಖ ಮೋಜೂ ಇಲ್ಲ, ಹಗಲಿರುಳು ದುಡಿ ದುಡಿ ಅಂತ ಹೇಳ್ತು. ಇದು ಈ ಸಂದರ್ಭ ಆಯಿತು. ಅದೇ ರೀತಿ ಹುಲ್ಲು ಕಡ್ಡಿಗಳು ಒಟ್ಟುಗಳು ಒಂದು ಸುಂದರ ಗೂಡನ್ನು ಅದು ಗುಬ್ಬಿ ರೆಡಿ ಮಾಡಿತ್ತು. ಅಷ್ಟೊತ್ತಿಗೆ ಸರಿಯಾಗಿ ಮಳೆಗಾಲ ಪ್ರಾರಂಭ ಆಯಿತು. ಮಳೆ ಸುರಿಯತೊಡಗಿತು. ಗುಬ್ಬಿ ತನ್ನ ಮರಿಗಳೊಂದಿಗೆ ಗೂಡಿನಲ್ಲಿ ಬೆಚ್ಚಗೆ ಕುಳಿತುಕೊಂಡಿತು. ಯಾಕೆಂದರೆ ಗೂಡು ಕಟ್ಟಿಕೊಂಡಿದೆ, ಶ್ರಮಪಟ್ಟಿದೆ, ಶ್ರಮಪಟ್ಟೊಂದಕ್ಕೆ ಗೂಡು ಕಟ್ಟಿದೆ. ಆದರೆ ಕಾಗೆ ಮಳೆಯಿಂದ ರಕ್ಷಣೆ ಸಿಗದೆ ಅಲ್ಲಿ ಇಲ್ಲಿ ಓಡಾಡುತ್ತಾ ಅಲೆದಾಡ್ತಾ ಒದ್ದಾಡ್ತಾ ಇತ್ತು ಅಂತ. ಆಗ ಕಾಗೆ ಗುಬ್ಬಿ ಹತ್ತಿರ ಕ್ಷಮೆ ಕೇಳ್ತಂತೆ, ಸೋದರಿ, ನಾನು ತಪ್ಪು ಮಾಡಿದೆ, ನೀನು ಇಂದು ಸುರಕ್ಷಿತವಾಗಿರುವುದನ್ನು ಕಂಡಾಗ ಬೆವರಿನ ಮಹಿಮೆ ಯಾವಾಗಲೂ ಶ್ರೇಷ್ಠವಾದುದು ಎಂದು ನನಗೆ ಅರ್ಥವಾಗುತ್ತಿದೆ ಅಂತ ಕಾಗೆ ಹೇಳ್ತಂತೆ. ಹಾಗೆ ದೃಷ್ಟಾಂತ. ಹಾಗೆ ಮನುಷ್ಯರು ಕೂಡ ಬಹಳ ಜನ ಯಾವಾಗ ಸಮಯ ಸಿಗುತ್ತೋ ಆವಾಗ ನಾವು ಮುಂದಿನ ನಮ್ಮ ಜೀವನದ ಅವಶ್ಯಕತೆಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಆವಾಗ ಯಾವಾಗ ಸುಖವಾಗಿರಬೇಕು ಆವಾಗ ಸುಖವಾಗಿರೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಯಾವಾಗಲೂ ಸೋಮಾರಿಯಾಗಿ ಅಥವಾ ಏನು ದುಡಿದ್ರಲ್ಲಿ ಏನಿದೆ ಅಂತಕ್ಕಂಥ ನಿರಾಶಾ ಭಾವನೆಯಿಂದ ಬದುಕಿದರೆ ಬದುಕು ಬೇಸರಮಯ ಆಗ್ತದೆ. ಆದ್ದರಿಂದ ಬೆವರಿನ ಮಹಿಮೆಯನ್ನು ತಿಳಿದುಕೊಂಡು ನಾವು ದುಡಿಬೇಕು, ಜೀವನವನ್ನು ಸುಂದರವಾಗಿಸಿಕೊಳ್ಳಬೇಕು.